Ready ready.
Kundapura ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ಒಂದೆರಡು ಮೂರು ದಿವಸಗಳಿಂದ ಈ ಆಫೀಸ್ ಅನ್ನುವಂಥ ವ್ಯವಸ್ಥೆಯಿಂದ 5 ಜನ ಏನಿದ್ದಾರೆ ಡಾಟಾ ಎಂಟ್ರಿ ಅವರು, 4 ಜನರನ್ನು ತೆಗೆದು ಒಬ್ಬರನ್ನು ಇಟ್ಕೊಂಡಿದ್ದಾರೆ. ನೂರಾರು ಜನ ಭೇಟಿ ಕೊಡ್ತಾರೆ, ಒಳ್ಳೆ ಸರ್ವಿಸ್ ಇದೆ, ಕುಂದಾಪುರ ಆಸ್ಪತ್ರೆ ಒಂದು ಹೆಸರಿದೆ. ಆದರೆ ಈ ಸಿಕ್ಕಾಪಟ್ಟೆ ತೊಂದರೆ ಇದ್ದ ನಮ್ಮಿಬ್ಬರೂ ಶಾಸಕರಿಗೆ ತುಂಬ ಫೋನ್ಗಳು ಬಂದದ್ರಿಂದ ನಿನ್ನೆ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೆವು, ಡಾಟಾ ಆಪರೇಟರ್ ಎಂಟ್ರಿ ಮಾಡುವವರನ್ನ ಬಿಡಬಾರ್ದು. ಇಲ್ಲಿ ಆಸ್ಪತ್ರೆಯಲ್ಲಿ ಎಲ್ಲ ಡಾಕ್ಟರ್ಗಳು ಎಲ್ಲರೂ ಇದ್ರೂ ಸಹಿತ ಒಳಗಡೆ ಪೇಷಂಟ್ ಒಳಗೆ ಎಂಟ್ರಿ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲದೆ ನಿನ್ನೆ ಕ್ಯೂ ತುಂಬ ಉದ್ದಕ್ಕೆ ಲೈನ್ ಬಿದ್ದದ್ದು, ತುಂಬ ನೋವಿನಲ್ಲಿದ್ದವರು ಅರ್ಜೆಂಟಲ್ಲಿ ಫೋನ್ ಮಾಡಿದ್ದು, ಯಾರ್ಯಾರು ಇಲ್ಲಿ ನೋಡಿದವರೆಲ್ಲ ನೋಡಿ ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ರಶ್ ಆಗಿದೆ, ಯಾರು ಕೇಳುವವರು ಇಲ್ಲ ಅಂತ ಕೇಳಿದ್ದು ಎಲ್ಲವೂ ನಡೆದಿದೆ. ಸೊ ನಿನ್ನೆ ರಾತ್ರಿ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಇಲ್ಲಿ ಡಾಟಾ ಎಂಟ್ರಿ ಅವರಿಗೆ ನಿಮಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನೀವು ಬಿಟ್ರೆ, ಒಂದು ಅವ್ರ ದಾರಿ ಮೇಲೆ ಬಿಟ್ರೆ ಎಲ್ಲಿ ಹೋಗುದು? ಅದಕ್ಕಿಂತ ಹೆಚ್ಚಿಗೆ ಪೇಷಂಟ್ಗಳನ್ನು ಒಳಗೆ ಕರ್ಕೊಳ್ಳೋದು ಯಾರು? ಎಲ್ಲಾ ಡಾಕ್ಟರ್ಗಳು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಸರಿ, ಇಲ್ಲಿ ಎಂಟ್ರಿ ಆದ್ರೆ ಮಾತ್ರ ಒಳಗೆ ಹೋಗುದಲ್ವಾ? ಈ ವ್ಯವಸ್ಥೆಯಲ್ಲೇ ತೊಂದರೆ ಮಾಡಿಟ್ಟದ್ದು ಯಾಕೆ? ನಿನ್ನೆ ಮಧ್ಯಾಹ್ನ 2 ಗಂಟೆವರೆಗೆ, ಬೆಳಿಗ್ಗೆ ಬಂದವರು 2 ಗಂಟೆವರೆಗೆ ಆದದ್ದು ಇದೆ ನಿನ್ನೆ. ಸೊ ಹಾಗಾಗಿ ಅವರಿಗೆ ತಕ್ಷಣ ನಿನ್ನೆ ವಾರ್ನಿಂಗ್ ಕೊಟ್ಟಿತ್ತು, ಅವರನ್ನ ಜಾಯಿನ್ ಮಾಡ್ಕೋಬೇಕು, ಇಲ್ಲದೆ ಇದ್ರೆ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಹೇಳಿ. ಸೊ ಇವತ್ತು ನಮಗೂ ಮತ್ತು ಕೊಡುಗೆಯವರಿಗೆ ಫೋನ್ ಮಾಡಿದ್ದಾರೆ, ಇಲ್ಲ ತಗೋತೇವೆ ಅಂತ. ತಗೋತೇವೆ ಅಂತೇಳಿ ಹೇಳಿದ್ರೆ ಅವ್ರಿಗೆ ಏನೋ ಒಂದು ಆರ್ಡರ್ ಕಾಪಿ ಏನೋ ಕೊಡದೇ ಇದ್ರೆ ಮತ್ತೆ ಪುನಃ 2-2 3-3 ದಿವಸದ ಆಟ ಅಂತ ಆಗಿಬಿಡ್ತದೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಸರ್ಕಾರಿ ಇಲಾಖೆಗಳಿಂದ ಹಿಂದೆ ತುಂಬಾ ಸ್ಯಾಲ್ರಿ ಕೊಡ್ಲಿಕ್ಕಾಗದೆ ಔಟ್ ಸೋರ್ಸು ಅಥವಾ ಇನ್ಯಾವುದೋ ಒಂದು ಸ್ಕೀಮ್ ಅಂತ ಹೇಳಿ ಒಂದಷ್ಟು ಸ್ಟಾಫ್ಗಳನ್ನು ತಗೊಂಡಿದ್ದಾರೆ. ಈಗ ಅವ್ರನ್ನೆಲ್ಲ ಡ್ರಾಪ್ ಮಾಡುವಂತ ವ್ಯವಸ್ಥೆ ಎಲ್ಲ ಇಲಾಖೆಗಳನ್ನು ಕೇಳ್ತೇವೆ. ನೀವು ಮುನ್ಸಿಪಾಲ್ಟಿಗೆ ಹೋಗಿ ಅಲ್ಲಿ ಡ್ರಾಪ್ ಮಾಡಿದ್ದಾರೆ, ತಾಲೂಕು ಆಫೀಸಿಗೆ ಹೋಗಿ ಅಲ್ಲಿ ಡ್ರಾಪ್ ಮಾಡ್ತಾ ಇದ್ದಾರೆ, ಇನ್ಯಾವುದೇ ಸರ್ಕಾರಿ ಇಲಾಖೆಗಳಿಗೆ ಹೋಗಿ ಸ್ಟಾಫ್ಗಳನ್ನ ಶಾರ್ಟ್ ಮಾಡ್ತಿದ್ದಾರೆ, ಕಟ್ ಮಾಡ್ತಾ ಇದ್ದಾರೆ, ಕಮ್ಮಿ ಮಾಡ್ತಾ ಇದ್ದಾರೆ. ಕೆಲಸಗಳ ರಾಶಿ ಬೀಳ್ತಾ ಇದೆ, ಜನರು ಒತ್ತಡ ಆಗ್ತಾ ಇದ್ದಾರೆ. ಇವರಿಗೆ ಸ್ಯಾಲ್ರಿ ಕೊಡುವಂತ ಹಣದ ಸಮಸ್ಯೆ ಅನ್ನುವ ವಿಷಯ ಅಥವಾ ಇನ್ಯಾವುದಕ್ಕೂ ಹಣ ಬೇಕನ್ನುವಂಥ ವ್ಯವಸ್ಥೆಗೋಸ್ಕರ ಸರ್ಕಾರಿ ಎಲ್ಲಾ ಸಿಸ್ಟಮ್ಗಳನ್ನ ಬ್ಲಾಕ್ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಹೇಗೆ ಅರ್ಥ ಮಾಡಿಸಬೇಕು ನಮಗೆ ಗೊತ್ತಿಲ್ಲ. ನಾವಂತೂ ನಿನ್ನೆ ಹೇಳಿದ್ದೇವೆ, ನಾವು ಇಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರು ಸಹಿತ ಇದನ್ನು ವಿರೋಧ ಮಾಡ್ತೇವೆ ಮತ್ತೆ ಎಲ್ಲ ಆಸ್ಪತ್ರೆಗಳ ಎದುರುಗಡೆಯಲ್ಲಿ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಹೇಳಿದ್ದೇವೆ. ಇವತ್ತಿಗೆ ಸ್ಟಾಫ್ ಅನ್ನು ಕಳಿಸಿದ್ದಾರೆ, ಆದ್ರೆ ಆ ಸ್ಟಾಫ್ ಅನ್ನು ಕರೆದು ಕೇಳಿದ್ದೇನೆ, ಅವ್ರ ಹತ್ರ ಯಾವುದೇ ಆರ್ಡರ್ ಕಾಪಿ ಇಲ್ಲ. ಬೇಡ ಅನ್ನೋದನ್ನು ಆರ್ಡರ್ ಕಾಪಿ ಕೊಟ್ಟಿದ್ದಾರೆ, ಆರ್ಡರ್ ಮಾಡಿದ್ದಾರೆ, ಇಲ್ಲ ನೀವು ಬೇಡ ನಾಡದಿಂದ 1ನೇ ತಾರೀಕಿಂದ ಬೇಡ ಅಂತ ಹೇಳಿದ್ದಾರೆ. ಏನು ಕಾರಣ ಮತ್ತೊಂದು ಏನೂ ಹೇಳ್ತಾ ಇಲ್ಲ. ಆದ್ರೆ ಈಗ ತುರ್ತಾಗಿ ಇವತ್ತು ಜಾಯಿನ್ ಆಗ್ಲಿಕ್ಕೆ ಹೇಳಿದ್ದಾರೆ. ಸೊ ಈ ರಶ್ ಅನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ನಾಳೆಯಿಂದ ಅವ್ರು ಬೇಕು ಅಂತೇಳಿ ಹೇಳಿದ್ರೆ ಇವತ್ತು ಸಂಜೆ ಆರ್ಡರ್ ಕಾಪಿ ಬೇಕು ಅಂತ ಹೇಳಿದ್ದಾನೆ. DHO, THO ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ರಿಗೂ ಹೇಳಿದ್ದಾನೆ. 3 ಗಂಟೆವರೆಗೆ ಟೈಮ್ ಕೊಟ್ಟಿದ್ದೇವೆ, ಅವ್ರಿಗೆ ಆರ್ಡರ್ ಕಾಪಿ ಕೊಡಬೇಕು, ಅವ್ರು ಜಾಯಿನ್ ಆಗಬೇಕು. ಇಲ್ಲ ಅಂತೇಳಿ ಹೇಳಿದ್ರೆ ನಮ್ಮನ್ನು ಕಣ್ಣೋರಿ ಸ್ವತಂತ್ರ ಮಾಡಿ ಇನ್ನೊಂದೆರಡು ದಿವಸದಲ್ಲಿ ಮತ್ತೆ ಬಿಡುವಂತ ವ್ಯವಸ್ಥೆ ಆಗ್ಬೋದು. ಸರ್ಕಾರಿ ಇಲಾಖೆಗಳದ್ದು ಇಷ್ಟು ವರ್ಸ್ಟ್ ಹ್ಯಾಂಡ್ಲಿಂಗ್ ಆಗ್ತಾ ಇದೆ, ಯಾವ ಇಲಾಖೆಯಲ್ಲೂ ಕೆಲಸ ಆಗ್ತಾ ಇಲ್ಲ.
ಏನು ಕೆಲಸ ಆಗ್ತಾ ಇಲ್ಲ ಕೇಳಿದ್ರೆ ಎಲ್ಲರೂ ಇದೇ ಆತಂಕದಲ್ಲಿದ್ದಾರೆ. ಯಾರನ್ನು ತೆಗಿತಾರೆ, ಯಾರನ್ನು ಎತ್ತಾಕ್ತಾರೆ ಅಂತ ಹೇಳಿ. ಹೋಗ್ಲಿ, ಸ್ಯಾಲ್ರಿ ಯಾರು ಆಗ್ತಾ ಇದ್ರೆ ಇದ್ದವರಿಗೆ ಸ್ಯಾಲ್ರಿ ಸಹಿತ ಆಗ್ತಾ ಇಲ್ಲ. ನಿನ್ನೆ ಮೊನ್ನೆ ಪೌರ ಕಾರ್ಮಿಕರು ಬಂದಿದ್ರು, 3 ತಿಂಗಳಿಂದ ನಮಗೆ ಸ್ಯಾಲ್ರಿ ಆಗ್ಲಿಲ್ಲ ಅಂತ ಹೇಳಿ. ಶಿಕ್ಷಣ ಇಲಾಖೆಯವರು ಬಂದಿದ್ರು, ಕಳೆದ 2 ತಿಂಗಳಿಂದ ನಮಗೆ ಸ್ಯಾಲ್ರಿ ಆಗ್ತಾ ಇಲ್ಲ ಅಂತ ಹೇಳಿ. ಇದು ಎಂತ ಪರಿಸ್ಥಿತಿ ಅಂತ ಗೊತ್ತಾಗುದಿಲ್ಲ. ರಾಜ್ಯ ಸರ್ಕಾರದ ಪರಿಸ್ಥಿತಿ ಏನಂತೇಳಿ ಗೊತ್ತಾಗುದಿಲ್ಲ. ಅವರು ಬರಗಾಲಕ್ಕೆ ಬಿದ್ದಿದ್ದಾರೋ, ಇಡೀ ರಾಜ್ಯವನ್ನು ಬರಗಾಲಕ್ಕೆ ತಳ್ತಿದ್ದಾರೋ ಗೊತ್ತಿಲ್ಲ. ಅದ್ರ ಜೊತೆಗೆ ಮರ್ಯಾದೆ ಬಿಟ್ಟು ಪ್ರತಿಭಟನೆ ಎಲ್ಲ ಮಾಡ್ತಿದ್ದಾರೆ, ಬೆಲೆ ಏರಿಕೆ ಮತ್ತೊಂದು ಅಂತೇಳಿ ಹೇಳಿ. ಬೆಲೆ ಏರಿಕೆ ಯಾವ ಇಲಾಖೆಯಲ್ಲಿ ಇವ್ರು ಮಾಡಲಿಲ್ಲ. ಪ್ರತಿ ಇಲಾಖೆಯಲ್ಲಿ ಪ್ರತಿ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ. ನೀವು RTCಗೆ ಎಷ್ಟು ಚಾರ್ಜ್ ಇತ್ತು ಮೊದಲು, ರಿಜಿಸ್ಟ್ರೇಷನ್ ಚಾರ್ಜ್ ಎಷ್ಟಿತ್ತು, ಯಾವ ಇಲಾಖೆಗೆ ನೋಡಿದ್ರು ಬೆಲೆ ಏರಿಕೆ ಮಾಡಿಟ್ಟವ್ರು ಇವರು. ಅದನ್ನು ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಅವರೇ ಇವತ್ತು ಬಹುಶಃ ಪ್ರತಿಭಟನೆ ಹೋಗ್ತಾ ಇದ್ದಾರೆ. ಪ್ರತಿ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿಕೊಂಡು ಪುನಃ ಬೆಲೆ ಏರಿಕೆ ಅನ್ನುವಂಥ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ರಾಜ್ಯದಲ್ಲಿ ಜನ ದಂಗೆ ಏಳುವ ಪರಿಸ್ಥಿತಿ ಬರ್ತದೆ. ನಿಮಗೆ ಬಡವರೊಬ್ಬ ಹೋಗಿ ಸರ್ಕಾರಿ ಇಲಾಖೆಗೋ ಮತ್ತೊಂದು ಇಲಾಖೆಗೋ ಹೋಗಿ ತನ್ನ ಕೆಲಸವನ್ನ ಹೇಗೆ ಸುಲಭದಲ್ಲಿ ಮಾಡ್ಕೋತಿದ್ದ, ಇದೆಲ್ಲ ವ್ಯವಸ್ಥೆಯನ್ನ ದಾಳಿ ಮೇಲೆ ಹಾಕ್ತಾ ಇದ್ದಾರೆ. ಎಲ್ಲಿ ಬಂದರೂ ಎಲ್ಲಿ ಸಿಕ್ಕಿದ್ರು ಅಲ್ಲಿ ಬರುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸೊ ಈ ವ್ಯವಸ್ಥೆಯಲ್ಲಿ ಈ ಸರ್ಕಾರಿ ಆಸ್ಪತ್ರೆಗೆ ಆದ ತೊಂದರೆ ಒಂದಾದ್ರೆ ನೂರಾರು ಈ ರೀತಿಯ ಸಮಸ್ಯೆ ಇದೆ. ಜನ ದಂಗೆ ಏಳುವ ಮೊದಲು ಎಚ್ಚರಗೊಳ್ಳುವುದು ಒಳ್ಳೆಯದು. ಇಲ್ಲದೆ ಇದ್ರೆ ಇದನ್ನು ಜನರು ಸಹಿಸಿಕೊಂಡು ಕೂತ್ಕೊಳ್ಳೋದಿಲ್ಲ. ನಾವು ಜನರ ಜೊತೆ ಕೂತ್ಕೊಳ್ಳೋದೆ, ಅದು ಪ್ರತಿಭಟನೆಯೋ ಮತ್ತೊಂದು ಏನ್ ಬೇಕಿದ್ರು ಮಾಡ್ತೇವೆ. ಇದನ್ನ ಇಡೀ ಜಿಲ್ಲೆಯಲ್ಲಿ ನಾವು ಯಾರು ಸಹಿಸ್ತಾ ಇಲ್ಲೋದನ್ನ, ಇದನ್ನ ಸಹಿಸುವುದಿಲ್ಲ ಅನ್ನೋದನ್ನ ತಮ್ಮ ಮೂಲಕ ನಾನು ಇಲ್ಲಿ ಹೇಳ್ತಾ ಇದ್ದೇನೆ.